ಮಾಡಲ್ಲ.
ಗೋಡೆಗಳಿಗೆ ಹಾಕಲ್ಲ, ಅವ್ರವ್ರ ಜಾಗಕ್ಕೆ ಕುತ್ಕೊಂಡು ಮಾಡ್ತಾರೆ.
ನಾವ್ ಇಲ್ಲೇ ಹಾಕ್ಯಂತೀವಿ, ನಮಗೆ ಅಲ್ಲಿ ಜಾಗ ಸಾಕಾಗಲ್ಲ, ಯಾರಿಗೂ ತೊಂದರೆ ಇಲ್ಲ.
ಯಾರಿಗೂ ತೊಂದರೆ ಇಲ್ಲ. ಯಾರು ಬಂದು ನಮಗೆ ತೊಂದರೆ ಐತೆ ಅಂತ ಯಾರು ಹೇಳಿಲ್ಲ.
ಸಂತೆ ಯಾರಿಗೂ ತೊಂದ್ರೆ ಇಲ್ಲ, ಸಂತೆ ಇಲ್ಲೇ ಹಾಕ್ಬೇಕು, ಸಂತೆ ಇಲ್ಲೇ ಹಾಕ್ಬೇಕು ಎಲ್ಲಾರು.
ಬೇಡ. ಮಾಡಿಲ್ಲ.
ಸಂತೆ ಎಲ್ಲ ಇಲ್ಲೇ.
ಅಲ್ಲಿಗೆ ಹೋಗಲ್ಲ ನಾವು.
ಇದು ಇದು ಪುರಾತನ ಕಾಲದ ತಾತಾಜಿ ಕಾಲದಿಂದ ಬಂದಿರೋ ಸಂತೆ. ಸಂತೆ ಪೇಟೆಯಲ್ಲಿ ಯಾರಿಗೂ ವ್ಯಾಪಾರಸ್ಥರು ತೊಂದರೆ ಆಗಿಲ್ಲ. ಸಂತೆ ಇಲ್ಲೇ ಇರಬೇಕು, ಇಲ್ಲೇ ಮಾಡ್ಕಂತೀವಿ. ಯಾವುದೇ ಕಾರಣಕ್ಕೂ ನಾವು ವ್ಯಾಪಾರಸ್ಥರು ಎಲ್ಲಿಗೆ ಹೋಗಲ್ಲ. ಅಲ್ಲಿ ವ್ಯಾಪಾರ ಆಗಲ್ಲ, ದೂರ. ಗ್ರಾಮಸ್ಥರು ಹೊರಗಡೆ ಬರೋರಿಗೆ ಜಾಗ ಇಲ್ಲ, ಬಸ್ನಿಂದ ಹತ್ರದಿಂದ ದೂರ ಇದೆ.
ನಮಗೆ ತೊಂದರೆ ಐತೆ ಅಂತ ಯಾರಿಗೆ ಹೇಳಿದೀವಣ್ಣ ನಾವು?
ಹಂಗಾಗಿ ನಮಗೆ ತೊಂದರೆ ಇಲ್ಲೇ ಇರೋದು.
ಯಾರಿಗೆ ಹೇಳಿದೀವಿ?
ಯಾರಿಗೆ ಯಾರಿಗೂ ಯಾರಿಗೂ ಏನೂ ಆಗಿಲ್ಲ.
ರೈತರಿಗೆ ಹೇಳಿದೀವ? ಪಂಚಾಯತ್ ಹೇಳಿದೀವ? ಯಾರಿಗೂ ಹೇಳಿಲ್ಲ.
ಹಂಗೆ ಟ್ರಾಫಿಕ್ ಜಾಮ್ ಆಯ್ತು ಅಂದ್ರೆ ಅಲ್ಗೊಂದು ಪೊಲೀಸ್ ಗೇಟ್, ಇಲ್ಲೊಂದು ಪೊಲೀಸ್ ಗೇಟ್ ಹಾಕಿ ಯಾವುದೇ ಕಾರಣಕ್ಕೂ ವ್ಯಾಪಾರಸ್ಥರು ಹೋಗಲ್ಲ.
ನಮ್ ಕಷ್ಟ ನಾವು ಮಾಡ್ಕೊಂಡಿದೀವಿ. ಅಲ್ಲಿಗೆ ಹೋಗಿ ಸಾಯಿ ಅಂತ ಯಾರಣ್ಣ ಹೇಳ್ದಾರು? ವ್ಯಾಪಾರ ಆಗಲ್ಲ, ಮಳೆ ಬಂದ್ರೆ ನೀರು ನಿಂತಿರುತ್ತೆ, ವ್ಯಾಪಾರ ಮಾಡಕ್ ಆಗ್ತಾರಣ್ಣ?
ಯಾರು ರೈತರು ಸಂಘದವರಾಗ್ಲಿ ಯಾರು ಬಸ್ಸಿರಲ್ಲ, ಬಸ್ಸಿರಲ್ಲ.
ಮಾಡ್ಕೊಂತಿದೀವಿ ಬಿಡು, ನಾವು ಮಣ್ಣು ಏರಿಸ್ಕೊಂಡಿದೀವಿ, ಮನೆ ಮಾಡ್ಕೊಂತಿದೀವಿ.
ಇವಾಗ ಅಂಗಡಿ
ವಾಡಿಗೆ ವಾಡಿಗೆ ಹಾಕ್ಸಲ್ಲ ಕಣಣ್ಣ, ವಾಡಿಗೆ ಮ್ಯಾಕ್ ಹಾಕಿ ಅಂತ ಮಾಡ್ತಾರೆ, ರೋಡ್ ಬಿಟ್ಟು ಹಾಕಿಸ್ಕೊಂತಾರೆ.
ಮಳೆ ಬಂದ್ರೆ ನಿಲ್ಲಕ್ ಜಾಗ ಇಲ್ಲ, ಮಳೆ ನೀರೆಲ್ಲ ಅಲ್ಲೇ ಬರುತ್ತೆ, ಮಾಲೆಲ್ಲ ನೆಂದು ಹಾಳಾಗೋಗುತ್ತೆ, ಬಂಡವಾಳ ಹಾಕಿರೋದೆಲ್ಲ ಹೋಯ್ತು.
ಅಲ್ಲೊಂದ್ ಜಾಗ ಇಲ್ಲ ಸರಿಯಾಗಿ, ಏನಿಲ್ಲ. ಅವ್ರು ನೋಡ್ರೆ ಇನ್ನೂರು ರೂಪಾಯಿ ಸುಂಕ ಅಂತಾರೆ.
ಅಲ್ಲಿ ಮಳೆ ನೀರ್ ಬ
ಯಾರು ಕೊಡ್ತಾರೆ ಇನ್ನೂರು ರೂಪಾಯಿ ಸುಂಕ? ನಾವು ಕೂಲಿ ಮಾಡೋರು.
ಅಲ್ಲ, ಮಳೆ ಬಂದ್ರೆ ಬಟಾಲ್ ಬಂದು
ನೂರ ಐವತ್ತು ರೂಪಾಯಿ ನೂರು ರೂಪಾಯಿ ಅಂದ್ರೆ ಯಾರು ಕೊಡ್ತಾರ? ಬರೇ ಬೆಳೆ ಬೆಳಗ್ಗೆ ಹೊತ್ತು ತಿಂಡಿ ಮಾಡ್ಕೊಂಡು ಹೋಗಂತಾರೆ ವ್ಯಾಪಾರಸ್ಥರು.
ಹಾಕಿ ಮಳೆ ನೀರೆಲ್ಲ ಬಂದು ಹಾಳಾಗೋದ್ರೆ ಬಂಡವಾಳ ಹಾಕಿರೋ ದುಡ್ಡು ಯಾರು ಕೊಡ್ತಾರೆ?
ಬರ ಹಾಕಲ್ರಿ ತಿನ್ನೋಣ, ಇಲ್ಲಿ ಲೈನ್ ಹಾಕ್ತಾರೆ.
ಅದೇ ಸ್ವಲ್ಪನಾದ್ರು ದುಡ್ಡು ಬೇಡವಾ? ಹೋಗ್ಲಿ, ಹಿಂದ್ಗಡೆ ಹಾಕೊಂಡ್ರೆ ಓಡಾಡಕ್ ತೊಂದ್ರೆ ಆಗುತ್ತೆ ಅಂದ್ರೆ ಅದೊಂಥರ. ಬಂಡವಾಳ ಹಾಕ್ಬಿಟ್ಟು ಮಳೆ ನೀರು ಒಂದ್ ಗಂಟೆಗ ಮೂರ್ ಗಂಟೆಗ ಮಳೆ ಹಿಡಿತಪ್ಪ, ಹಾಕಿರೋ ಬಂಡವಾಳ ಯಾರು ಕೊಡ್ತಾರೆ ನಮ್ಗೆ?
ಹೌದಾ? ಸಂತೆ ಇದೆಯಲ್ಲ, ಎಲ್ಲಾ ಜನಕ್ಕೂ ಎಲ್ಲಾ ಊರಿಗೆ ಇದೇ ಜಾಗ ಅನುಕೂಲ, ಇದೇ ಜಾಗ ಸೂಕ್ತ. ಅಲ್ಲಿ ಇಲ್ಲಿ ವ್ಯಾಪಾರಕ್ಕೂ ಜಾಗ ಎಲ್ಲರಿಗೂ ಅನುಕೂಲ ಆಗುತ್ತೆ. ಈ ಜಾಗನೇ ಸೂಕ್ತ ಮಾಡ್ಕೊಡಿ ದಯವಿಟ್ಟು, ಸರಿನಾ?
ಅಣ್ಣ, ಸಂತೆಗೆ ಜಾಗ ನಮಗೆ ಅದು ಬಹಳ ದೂರ ಆಗುತ್ತೆ.
ಇಲ್ಲೇನು ಯಾರಿಗೇನು ತೊಂದರೆ ಮಾಡಿಲ್ಲ. ಯಾರು
ಸಂತೆ ಮುಂಚೆಯಿಂದಾನು ಇಲ್ಲೇ ನಡೆದೈತೆ, ಇಲ್ಲೇ ನಡೀತೈತೆ, ಇಲ್ಲಿ ಯಾರಿಗೂ ತೊಂದರೆ ಇಲ್ಲ.
ಸುಮಾರು ಮೂವತ್ತು ನಲವತ್ತು ಐವತ್ತು ವರ್ಷ ಸಂತೆ ಇಲ್ಲೇ ನಡೀತೈತೆ.
ಬಾತ್ರೂಮು ಲೆಟ್ರಿಂಗ್ ನಮ್ಗೇನ್ ಅವಶ್ಯಕತೆ ಇಲ್ಲ.
ಇಲ್ಲ, ಇಲ್ಲಿ ಯಾರಿಗೇನು ತೊಂದರೆ ಆಗಿಲ್ಲ.
ಸಂತೆ ಇಲ್ಲೇ ನಡೀತೈತೆ, ಇಲ್ಲೇ ನಡಿಬೇಕು ಸಂತೆ. ಮರ ಮಂಡಿಗಳೆಲ್ಲ ಶಾಲೆ ಇದಾವೆ, ಇಲ್ಲಿ ನೆರಳು ಐತೆ, ಅಲ್ಲಿ ನೆರಳಿಲ್ಲ, ಏನೂ ಇಲ್ಲ.
ಆಮೇಲೆ ಟೌನ್ ಜನಕ್ಕೆ ಪ್ರತಿಯೊಬ್ಬರಿಗೂ ಟೌನ್ ಜನಕ್ಕೆ ಪ್ರತಿಯೊಬ್ಬರಿಗೆ ಎಲ್ಲ ದೂರ ಆಯ್ತು, ಅದು ದೂರ ಆಯ್ತು ಸರಿನಾ?
ಟಾರ್ಪಲ್ ಹಾಕಕ್ ಇಷ್ಟೇ ಜಾಗ ಮಾಡ್ಯಾರವ್ರು, ಅಲ್ಲಿ ಆಗಲ್ಲ, ಅಂಗಡಿ ಹಾಕಕ್ ಆಗಲ್ಲ. ಅಲ್ಲಿ ಇಲ್ಲೇ ಮಾಡಿದೀವಿ, ಇಲ್ಲೇ ನಡಿಬೇಕು ಸಂತೆ.
ಏಳು ಗಂಟೆ ಮೇಲೆ ಹೆಣ್ಮಕ್ಳು ಯಾರು ಬರಂಗಿಲ್ಲ, ಅಲ್ಲಿ ದೂರ ಆಗೋಗ್ಬಿಡ್ತು, ಊರಿಂದ ಆಚೆ ಆಗಿಬಿಡ್ತದು.
ವಾರಕ್ಕೆ ಒಂದ್ ದಿವಸ ನಡೆಯೋದು, ಯಾರಿಗೂ ಏನು ತೊಂದರೆ ಆಗಿಲ್ಲ ಇಲ್ಲಿ, ಯಾರಿಗೂ ಏನು ತೊಂದರೆ ಆಗಿಲ್ಲ.
ದಯವಿಟ್ಟು ಮಾರ್ಕೆಟಿಗೆ ಬರಕೋಬಿಡಿ ಸಂತೆನ. ದಯವಿಟ್ಟು ಏನಿದೆ ಹಳೆ ಸಂತೆ ಹಳೆಯ ಜಾಗದಲ್ಲಿ ಮಾಡ್ಕೊಡಿ.
ಸಂತೆ ಇಲ್ಲೇ ನಡಿಬೇಕು, ಇಲ್ಲೇ ನಡೀತೈತೆ,
ಎಲ್ಲ ವ್ಯವಹಾರಸ್ಥರಿಗೂ ಅನುಕೂಲ, ಜನರಿಗೆ ಎಲ್ಲ ತಾಣರಿಗೆ ಎಲ್ಲರಿಗೂ ಅನುಕೂಲ ಆಗುತ್ತೆ.
ಅನುಕೂಲ ಐತೆ. ಅದು ಬಹಳ ಬಹಳ ದೂರ ಆಗುತ್ತಲ್ಲಿ, ಯಾರು ಬರಲ್ಲ ಅಲ್ಲಿಗೆ.
ಇಲ್ಲೋದ್ರಿ ಅಂದ್ರೆ ಅಲ್ಲಿ ಮಳೆ ಹಿಡ್ಕೊಂಡ್ರೆ ನಾವ್ ಏನ್ ಮಾಡೋಣ?
ಮಳೆ ಮಳೆ ಬಂದ್ರೆ ಬಹಳ ಕಷ್ಟ ಆಗುತ್ತಲ್ಲಿ,
ನಿಂತ್ಕೊಳಕ್ ಜಾಗ ಐತಾ?
ನೋಡ್ರಿ, ಸೂಕ್ತ ಜಾಗ
ಬಂಡವಾಳ ಹಾಕಿಲ್ವಾ
ಅಂಗಡಿ ಹಾಕಕ್ ಆಗಲ್ಲ ಅಲ್ಲಿ.
ಐತೆ, ಇಲ್ಲೇ
ನಾವು?
ಮುಂಚೆ ನಡೀತೈತೆ.
ಅನುಸರಿಸ್ಕೊಂಡು ಎಲ್ಲ ಹಿಂದೆ ಮಾಡ್ಕೊಂಡು ಎಲ್ಲ ಕ್ಲೀನಾಗಿ ಜಾಗ ಭಾಗ ಎಲ್ಲ ಓಡಾಕ್ ಮಾಡ್ಕೊಡ್ತೀವಿ, ಎಲ್ಲ ಮಾಡ್ಕೊಡಿ ಹೇಳ್ರಿ.
ನೀವು ಮೂರ್ ಜನನೂ ಮಾತಾಡ್ತಾ ಇದ್ದೀರಾ, ಯಾರ್ ಮಾತು ಕೇಳ್ಬೇಕು? ಯಾರೋ ಒಬ್ರು ಮಾತಾಡ್
ಇಲ್ಲ ಇಲ್ಲ, ಹೇಳಿ ಏ ತಡಿಯಣ್ಣ, ಎಲ್ಲಾರು
ಎಲ್ಲರೂ ಮಾತಾಡಿ, ಇಲ್ಲ ಇಲ್ಲ ಇದು ಸುಮಾರು ಐವತ್ತು ವರ್ಷದಿಂದ ಇದೇ ಜಾಗದ ಸಂತೆ ನಡೀತಿದೆ. ಸಂತೆ ಜಾಗ ಎಲ್ಲ ಜನರಿಗೆ ವ್ಯವಹಾರಸ್ಥರಿಗೆ ಯೋಗ, ಸರಿನಾ? ಈ ಜಾಗ ಎ ಪಿ ಎಂ ಸಿ ಇದು ಮಾಡಬೇಡಿ, ಸ್ಥಳಾಂತರ ಮಾಡಬೇಡಿ, ಸರಿನಾ? ಎಲ್ಲ ಹಳ್ಳಿಗೂ ಸೆಂಟ್ರ್ ಪ್ಲೇಸ್ ಇದು, ಸೆಂಟ್ರ್ ಜಾಗ ಇದು. ಸುತ್ತಮುತ್ತ ಹಳ್ಳಿಗೆಲ್ಲ ಕವರ್ ಆಗುತ್ತೆ ಈ ಜಾಗ. ಇದನ್ನ ಊರಿಂದ ಆಚೆ ಹೋದ್ರೆ ಏಳು ಗಂಟೆ ಮೇಲೆ ಅಲ್ಲಿ ಹೆಣ್ಮಕ್ಳು ಯಾರು ತಿರ್ಗಾಡಂಗಿಲ್ಲ, ರೈತ ಯಾರು ಟೌನ್ ಅವ್ರು ಯಾರು ಬರಲ್ಲ. ದಯವಿಟ್ಟು ಏನಿದೆ ಈ ಜಾಗ ನಮ್ಗೆ ಅವಕಾಶ ಮಾಡ್ಕೊಡಿ. ನಾವು ಇಲ್ಲಿ ಏನ್ ಮಾಡ್ತೀವಿ, ಎಲ್ಲ ಹಿಂದ್ಗಡೆ ಹಾಕೊಂಡು ಜನರಿಗೆಲ್ಲ ಒಳ್ಳೆ ಜಾಗ ಮಾಡ್ಕೊಂಡು ಇದು ಮಾಡ್ಕೊಡ್ತೀವಿ.
ಹಾ, ಹಿಂದಕ್ಕೆ ಟಾಪಲೆಲ್ಲ ಹೊಡ್ಕಂತಾರೆ.
ಯಾರಿಗೇನು ತೊಂದರೆ ಮಾಡಲ್ಲ, ಎಲ್ಲ ಹಿಂದ್ ಕೊಡ್ಕೊಂತೀವಿ ಟಾರ್ಬಲ್. ನಾವ್ ಯಾರಿಗೇನು ತೊಂದರೆ ಮಾಡಲ್ಲ,
ಇಲ್ಲಿ ಯಾರಿಗೂ ತೊಂದ್ರೆ ಆಗ್ತಿಲ್ಲ. ಇದು ಜಾಗ ಸಂತೆಗೆ ಚೆನ್ನಾಗೈತೆ, ಇಲ್ಲಿ ಯಾರಿಗೂ ತೊಂದ್ರೆ ಆಗ್ತಿಲ್ಲ.
ಏನು ಸೌಲಭ್ಯ ಬೇಡ ನಮ್ಗೀಗ.
ಇಲ್ಲಿ ಯಾರಿಗೂ ತೊಂದರೆ ಆಗ್ತಿಲ್ಲ.
ನಾವೇನು ಲೆಟ್ರಿಂಗು ಬಾತ್ರೂಮ್ ಏನು ಅವಶ್ಯಕತೆ ಇಲ್ಲ.
ಏನು ಸೌಲಭ್ಯ ಬೇಡ, ನೀರಿಂದ ಅವಶ್ಯಕತೆ, ಬಾತ್ರೂಮ್ ಯಾರು ಕೇಳ್ತಿಲ್ಲ.
ದಯವಿಟ್ಟು ಸಂತೆನ ಊರಿ ಊರಿಂದ ಆಚೆ ಹಾಕ್ಬೇಡಿ,
ಅಣ್ಣ, ರಾಜ್ಕುಮಾರ್ ರಸ್ತೆಯಲ್ಲಿ ರೋಡಿಗೆ ಹಾಕೊಂಡಾರ, ಅಲ್ಲಿಂದ ಕೇಳೋರು ಯಾರು ಇಲ್ಲ.
ಊರಿಂದ ಆಚೆಗೆ ಹಾಕ್ಬೇಡಿ ಸಂತೆ.
ವಾರಕ್ಕೊಂದಿನ ಸಂತೆ ಮಾಡೋದಕ್ಕೆ ಇಲ್ಲಿ ಜಗಳ ಮಾಡ್ಕೊಂಡು ಇದ್ ಮಾಡ್ತಿದಾರಲ್ಲ, ಹೆಂಗಣ್ಣ ಜೀವನ ಮಾಡೋರು ಬಡವರು?
ಇದು ಸಂತೆ ಸಂತೆ ನಡೆಯೋಕೆ ಸೂಕ್ತ ಜಾಗ ಇದು, ಸೆಂಟ್ರ್ ಪ್ಲೇಸ್. ಸುತ್ತಮುತ್ತ ಹಳ್ಳಿಗೆಲ್ಲ ಕವರ್ ಆಗೋ ಜಾಗ, ಸೆಂಟ್ರ್ ಜಾಗ, ಎಲ್ಲರಿಗೂ ಅನುಕೂಲ ಆಗುತ್ತೆ. ದಯವಿಟ್ಟು ಸಂತೆನ ಊರಿಂದ ಆಚೆಗೆ ಹಾಕ್ಬೇಡಿ, ಅದು ಊರಿಂದ ಆಚೆ ಆಗುತ್ತೆ ಅದು. ದಯವಿಟ್ಟು ಬೇಡ.
ಊರಿಂದ ಆಚೆ ಆಗುತ್ತೆ, ಎಲ್ಲಾನು ದೂರ ಆಗುತ್ತೆ.
ಆರು ಗಂಟೆ ಮೇಲೆ ಆರು ಗಂಟೆ ಮೇಲೆ ಯಾರು ಹೆಣ್ಮಕ್ಳು ತಿರುಗಾಡಂಗಿಲ್ಲ ಅಲ್ಲಿ, ಬಹಳ ಕಷ್ಟ ಇದೆ ಅಲ್ಲಿ, ಸರಿನಾ? ದಯವಿಟ್ಟು ಇದು ಮಾಡ್ಕೊಡಿ.
ಆಮೇಲೆ ಇನ್ನೊಂದು ಎ ಪಿ ಎಂ ಸಿ ಗೋಡೆ ಹೊಡೆದಿದ್ದೀನಿ ಅಂತ ಹೇಳಿದ್ದಾರೆ. ಅಲ್ಲೇನಾರು ಒಂಚೂರು ಹೆಚ್ಚು ಕಮ್ಮಿ ಏನಾರು ಕಳ್ತನ ಆತು ಅಂದ್ರೆ ಯಾರ ಮೇಲೆ ಒಪ್ಕೊಂತಾರೆ? ಯಾರು ಒಪ್ಕೊಳಲ್ಲ. ಎ ಪಿ ಎಂ ಸಿ ಗೋಡೆ ಹೊಡೆದಾರೆ,
ಏ, ಅಲ್ಲಿ ತೊಂದರೆ ಕೊಟ್ರೆ ಯಾರು ಕೊಡ್ತಾರೆ? ಬರಲ್ಲ, ಜನ ಬರಲ್ಲ, ಬೇಡ, ಅದು ಆ ಜಾಗ ಬೇಡ.
ಮಾತಾಡಿ.
ಕಿರಣ್ ಇದಾರೆ ಕೈ ಹೊರ್ದು ಇವ್ರದ್ದು.